ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ದಾರಿ ಬಿಟ್ಬಿಡಿ, ಸ್ವಲ್ಪ ದಾರಿ ಬಿಡಿ. ಈ ಕಡೆ ದಾರಿ ಬಿಡಿ. ಬಣ್ಣ ಮುಂದಕ್ಕೆ.
ಆಯ್ತು ಆಯ್ತು.
ಹಿಂದೆ ಹಿಂದೆ ಬನ್ನಿ ಸರ್.
ಬನ್ನಿ.
ಬಣ್ಣ ಬಣ್ಣ.
ಕುಮಾರಸ್ವಾಮಿ ಕುನಿತಾ ನಾಮ್ಯಃ ಪುರ ಭಕ್ತ ಕಲ್ಯಾಣ ಪುರದಾಯ ನಮಃ. ಅಮೇಕಲಸನ್ಮಹಾಗಣಪತಿ ನಮಃ. ಶತಾವಳಿ ಪೂಜಾಂ ಸಮರ್ಪಯಾಮಿ.
ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಯ ಯಜಮಾನಸ್ಯ ಶಿವಗೋತ್ರೋದ್ಭವಸ್ಯ ಪೂರ್ವಾಭಾಗನಕ್ಷತ್ರೆ ಕುಂಭರಾಶಿಜಾತಸ್ಯ ದೇವೇಗೌಡನಾಮ್ನ್ಯಃ ಅಸ್ಯ ಯಜಮಾನಸ್ಯ ಭಾರತದೇಶ ಮಾಜಿ ಪ್ರಧಾನಮಂತ್ರಿಣಾಂ ಚ ಅಸ್ಯ ಯಜಮಾನಸ್ಯ ಧರ್ಮಕಾಂತಾಯಾಃ ರೇವತಿ ನಕ್ಷತ್ರಮೀನರಾಶಿಜಾತಾಯಾಃ ಚನ್ನಮನಾಮ್ಯಾಃ ಅಸ್ಯ यजमानस्य पुत्रस्य आरिद्राक्षमिथुनराशौ जातस्य कुमारस्वामिनाम्याः अस्य यजमानस्य पुष्यनक्षत्रे कर्काटकराशौ जातायाः अनीतानाम्याः निखिल नाम्या पूर्वाभद्रक्ष कुम्भराशौ जातस्य रेवती नाम्य रेवती नक्षत्रे मीनराशौ जातायाः भरणीनक्षत्रे मेषराशौ जातस्य अव्यान्नाम्याः अस्य यजमानस्य सकुटुम्बस्य क्षेमस्थैर्य विजय वीर्य आयुरारोग्य ऐश्वर्याभिवृद्ध्यर्थं भारती समेत श्रीकण्ठेश्वर स्वामिनः प्रार्थनापूर्वक बिल्वार्चनं क्षीराभिषेकमाचार्य कारयिष्ये।
ಒಂದು ನಿಮಿಷ ಕೂರ್ಸಪ್ಪ, ನಿಮಗೆ ಕರ್ಗಿರ್ಕೊಂಡು.
ಬರ್ತೀನಿ, ಎಲ್ಲ ಕಡೆ
ಎಲ್ಲ ಕಡೆ ಬರ್ತಾರೆ, ಮೇಲೆ ಬಿಡಬೇಡಿ.
ಓಂ ಐಂದ್ರಾಗ್ನುಪದಾಯಿತಂ ಸರ್ವಾಭ್ಯೋ ವಾ ये च देवताभ्यो यो अग्निहोत्रं जुहोति यथा कल्पे जैनं तीर्थे तर्पयति एवमग्निहोत्रं यजमानं तर्पयति तृप्यति प्रजया पशुभिः पशुवर्गं लोकं जानाति पश्यति पुत्रं पश्यति पौत्रं यौ चेन एवं वेद शतमानं भवति शतायुः पुरुषः शतेन्द्रिय आयुष्येवेन्द्रिये।
ಸ್ವಲ್ಪ ಸೈಡ್ ಬಂದ್ಬಿಟ್ಟಿದ್ರೆ
ಕ್ರಾಸಾಗಿ ನಿಂತ್ಕೊಳ್ಳಿ. ತುಳಸಿ ಬಾಯಿಗೆ ಹಾಕೊಳ್ಳಿ.
ಆಯ್ತಾ ಬಂತ?
ಕತ್ರಿ ಬೇಕಾ? ಕತ್ರಿ ಬೇಕಾ?
ಅವ್ರು ನಿಂತ್ಕೋತಾರೆ, ಅವ್ರು ಕೂತ್ಕೊಳ್ಳಲ್ಲ.
ಎಲ್ಲ ಮೊಬೈಲ್ ಚೂರು.
ಅಣ್ಣ, ಒಂಚೂರು ಮೊಬೈಲ್ ಇದೆ ಅಣ್ಣ.
ಬನ್ನಿ ಬನ್ನಿ. ಸ್ವಲ್ಪ ಸೈಡ್ ಬಾಪ ನೀನು.
ಕುಮಾರ ಇದೆ ಹಂಗೆ.
ಒಬ್ಬೊಬ್ರು ಹೋಗಿ, ಎಲ್ಲರೂ ಬೇಡ, ಒಬ್ಬೊಬ್ರು ಹೋಗಿ.
ಒಂದೇ ನಿಮಿಷ, ಮೂರೇ ಮೂರು ಮೂರೇ ಮೂರು.
ಜಗಣ ಅಂಚು ಮೇಕ್ ತಗೋಣ, ಆ ಕಡೆ ಬಿಡೋಣ. ಜಗಣ ಬಿಡಿ, ಇವ್ರನ್ನೆಲ್ಲ ಮೇಕ್ ಕಳ್ಸ್ಬಿಡಿ.
ಸರ್, ಒಂದು ನಿಮಿಷ.
ಜೊತೆಗೆ ನಾಡಿಗೆ ಭಗವಂತನ ಒಂದು ಚಿತ್ತದ ನೆಮ್ಮದಿ ಬದುಕನ್ನು ಕೊಡ್ತಕ್ಕಂಥದ್ದು ದೇವರಿಗೆ ಪ್ರಾರ್ಥನೆ ಸಲ್ಲಿಸಿದ್ದೇವೆ.
ಹಾಂ, ಮೊಬೈಲ್ ಒಂಚೂರು ಹಿಂದೆ ಇಟ್ಕೋಣ.
ಮೈಸೂರಿಗೆ ಬಂದಾಗಲೆಲ್ಲ ನಂಜನಗೂಡಿಗೆ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಕ್ಕಂಥ ಒಂದು ಪದ್ಧತಿ ಇಟ್ಕೊಂಡಿದ್ದೆ. ಬೇರೆ ವಿಶೇಷಗಳೇನಿಲ್ಲ. ಅದ್ರ ಜೊತೆಗೆ ಇತ್ತೀಚೆಗೆ ಸ್ವಲ್ಪ ನನ್ನ ಆರೋಗ್ಯದ ಸಮಸ್ಯೆಗಳಿಗೆ ನಮ್ಮ ಲೀಡರ್ಗಳೆಲ್ಲರೂ ದೇವರಿಗೆ ಹರಿಸ್ಕೊಂಡಿದ್ರು. ಅದರಿಂದ ದೇವರಿಗೆ ನನ್ನ ಒಂದು ಆಶೀರ್ವಾದ ಪಡೆಯತಕ್ಕಂಥದ್ದು ನಾವೆಲ್ಲ ಬಂದಿದ್ದೇವೆ.
ಸರ್, ರಾಜ್ಯ ರಾಜಕಾರಣದಲ್ಲಿ ನವೆಂಬರ್ ತುಂಬ ಓಡಾಡ್ತಾ ಇದೆ ಸರ್.
ಬೇರೆ ವಿಶೇಷ ಏನಿಲ್ಲ.
ಸರ್ಕಾರ ಏನಾರು
ಕಾಂಗ್ರೆಸ್ ಪಕ್ಷಕ್ಕೆ ಸೇರಿರ್ತಕ್ಕಂಥ ವಿಚಾರ. ಕಾಂಗ್ರೆಸ್ನಲ್ಲಿ ಅಲ್ಲಿಯ ಬೆಳವಣಿಗೆಗಳು ಏನು ಅಂತಕ್ಕಂಥದ್ದನ್ನು ನೀವೆಷ್ಟು ಕುತೂಹಲದಲ್ಲಿ ನೋಡ್ತಾ ಇದ್ದೀರಿ, ನಾಡಿನ ಜನತೆನೂ ಕುತೂಹಲದಲ್ಲೇ ನೋಡ್ತಾ ಇದ್ದಾರೆ.
ಸರ್,
ಕಬ್ಬು ಬೆಳೆಗಾರರ ಹೋರಾಟ
ರಾಜ್ಯದಲ್ಲಿ ಕಾಡು ಪ್ರಾಣಿಗಳಿಂದ ರೈತರು ಸಾಯ್ತಾರೆ ಸರ್, ಇದ್ರ ಬಗ್ಗೆ ಕ್ರಮ.
ಅದರ ಬಗ್ಗೆ ಸರ್ಕಾರ ಕ್ರಮ ತೆಗೆದುಕೋಬೇಕು. ಅದರಲ್ಲೂ ವಿಶೇಷವಾಗಿ ಚಾಮರಾಜನಗರ ಭಾಗದಲ್ಲಿ ಹುಲಿಯ ದಾಳಿಯಿಂದ ಹಲವಾರು ಮಾನವ ಹಾನಿ ಆಗ್ತಿರ್ತಕ್ಕಂಥದ್ದೇನಿದೆ, ಅದಕ್ಕೆ ಸರಿಯಾದ ರೀತಿಯ ಕ್ರಮಗಳನ್ನು ತೆಗೆದುಕೋಬೇಕು ಅನ್ನೋದು ಸರ್ಕಾರಕ್ಕೆ ಜನರ ಒಂದು ಒತ್ತಾಯ ಏನಿದೆ ಅದನ್ನು ಭಾಳ ಗಂಭೀರವಾಗಿ ಪರಿಗಣಿಸಬೇಕು ಸರ್ಕಾರ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಕಬ್ಬು ಬೆಳೆಗಾರರ ಹೋರಾಟ 5 ದಿನದಿಂದ ಇದಾಗ್ತಾ ಇದೆ ಸರ್.
ಸರ್, ಕಬ್ಬು ಬೆಳೆಗಾರರ ಹೋರಾಟ ಸರಿಯಲ್ಲ ಯಾವ ಬೃಹತ್ ಮಟ್ಟದ
ಈಗ.
ಈಗಾಗಲೇ 8 ದಿನ ಆಗಿದೆ ಕಬ್ಬು ಬೆಳೆಗಾರರ ಒಂದು ಬೆಲೆ ನಿಗದಿ ಮಾಡ್ತಕ್ಕಂಥ ವಿಷಯದಲ್ಲಿ ಸರ್ಕಾರ ಇಷ್ಟೊತ್ತಿಗೆ ಬೆಲೆ ನಿಗದಿ ಏನಿದೆ ಅದಕ್ಕೆ ಕ್ರಮ ತೆಗೆದುಕೋಬೇಕಾಗಿತ್ತು.
ಹೋರಾಟ ನಡೀತಾ ಇದೆ.
ಆದರೆ ಸರ್ಕಾರ 8 ದಿನಗಳಾದರೂ ಇನ್ನೂ ಅತ್ಯಂತ ನಿರ್ಲಕ್ಷ್ಯದ ಮನೋಭಾವದಲ್ಲಿದ್ದಾರೆ. ಇವತ್ತು ಎಚ್.ಕೆ. ಪಾಟೀಲರು, ನಮ್ಮ ಸಕ್ಕರೆ ಕಾರ್ಖಾನೆ ಸಚಿವರು ಶಿವಾನಂದ ಪಾಟೀಲ್ ಅವರು ಏನು ಬೆಳಗಾವಿಗೆ ಹೋದರು, ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ರೈತರು ಪ್ರತಿಭಟನೆ ಮಾಡಲಿಕ್ಕೆ ಬೀದಿಗೆ ಇಳಿಬೇಕಾದಂಥ ಅವಶ್ಯಕತೆ ಈ ಸರ್ಕಾರ ಏನು ತಂದಿದೆ, ಅದು ಈ ಸರ್ಕಾರದ ಒಂದು ರೈತರ ಬಗ್ಗೆ ಇಟ್ಟಿರ್ತಕ್ಕಂಥ ಅಸಡ್ಡೆ. ಯಾಕಂದರೆ ಹಿಂದೆ 2 ಬಾರಿ ನಾನು ಮುಖ್ಯಮಂತ್ರಿ ಇದ್ದಾಗ ಈ ರೀತಿ ಸಮಯ ವ್ಯರ್ಥ ಮಾಡಿ ಏನೋ ವಿಶೇಷವಾಗಿ ಸಭೆ ಕರಿತೀವಿ ಅಂತ ವಿರೋಧ ಪಕ್ಷದ ಪ್ರಮುಖರನ್ನ ಇವತ್ತೇನು ಸಭೆ ಕರ್ಕೊಂಡಿದ್ದಾರೆ, ಯಾತಕ್ಕೋಸ್ಕರ ಕರ್ಕೊಂಡಿದ್ದಾರೆ? ಸರ್ಕಾರದ ಜವಾಬ್ದಾರಿ ಮುಖ್ಯಮಂತ್ರಿ ತೆಗೆದುಕೋಬೇಕಲ್ಲಿ. ವಿರೋಧ ಪಕ್ಷಗಳನ್ನ ಕರೆದು ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಲಿ ಅಂತಕ್ಕಂಥದ್ದು ಇದೆಲ್ಲ ಸಬೂಬುಗಳಷ್ಟೇ.
ಇವತ್ತು ಕೇಂದ್ರ ಸರ್ಕಾರ ಈಗಾಗಲೇ FRP ದರವನ್ನು ನಿಗದಿ ಮಾಡಿದ್ದಾರೆ. ರೈತರ ಬೇಡಿಕೆ 3,500 ಟನ್ನಿಗೆ ಕೊಡಬೇಕು ಅಂತಕ್ಕಂಥ ಬೇಡಿಕೆ ಏನಿದೆ, ಅದು ಭಾಳ ಸರ್ಕಾರಕ್ಕಾಗಲಿ ಕಾರ್ಖಾನೆ ಮಾಲೀಕರಿಗಾಗಲಿ ಹೊರೆ ಆಗ್ತಕ್ಕಂಥದ್ದಲ್ಲ. ಇವತ್ತು ಸರ್ಕಾರ ತಕ್ಷಣದಲ್ಲೇ ಅವರ ಒಂದು ಬೇಡಿಕೆ ಈಡೇರಿಸಬೇಕಾದಂಥದ್ದು ಮುಖ್ಯಮಂತ್ರಿಗಳ ಕರ್ತವ್ಯ. ಮುಖ್ಯಮಂತ್ರಿಗಳು ಬಾಗಲಕೋಟೆಗೆ ಹೋಗ್ತಾರೆ. ನಮ್ಮ ಹಿಂದಿನ ಪಕ್ಷದಲ್ಲೇ ಇದ್ದಂಥವರು ಮೇಟಿಯವರ ಒಂದು ನಿಧನ ಆದ ನಂತರ ಅವರ ಅಂತ್ಯಕ್ರಿಯೆಗೆ ಹೋಗ್ತಾರೆ. ಅಲ್ಲಿಂದ ಒಂದು 10 ನಿಮಿಷದ ಜರ್ನಿ ಆ ಪ್ರತಿಭಟನೆಗಳು ನಡೀತಾ ಇರತಕ್ಕಂಥದ್ದು. ಕನಿಷ್ಠ ಸೌಜನ್ಯಕ್ಕೆ ಮುಖ್ಯಮಂತ್ರಿಗಳು ಅಲ್ಲೇ ಅವರೇ ಹೋಗಿ ರೈತರ ಜೊತೆ ಚರ್ಚೆ ಮಾಡಿ, ಸಮಾಲೋಚನೆ ಮಾಡಿ ಈ ದರ ನಿಗದಿ ಮಾಡ್ತಕ್ಕಂಥದ್ದನ್ನು ಅಲ್ಲೇ ಕ್ರಮ ತೆಗೆದುಕೋಬೋದಾಗಿತ್ತು. ಈ ಡ್ರಾಮಾಗಳೆಲ್ಲ ಬಿಡಬೇಕು ಅನ್ನೋದನ್ನ ಮುಖ್ಯಮಂತ್ರಿಗಳಿಗೆ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಮತ್ತೆ ನಮಸ್ತೆ ಸದಾವತ್ಸಲೆಗೆ JDS ಕಾರ್ಯಕರ್ತರು ಭಾರಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ನಿನ್ನೆ ಒಂದು ಪೋಸ್ಟ್ ಹಾಕಿದ್ದೀರಾ DK Shivakumar ಅವರು ನಮಸ್ತೆ ವತ್ಸಲೆ ಇದಕ್ಕೆ ಸರ್.
ಎಲ್ಲಿ ಗೊತ್ತಿಲ್ಲ. ಸಂಸ್ಕರಣೆ.